ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Arpita Appu Kannada vlogs. ನಾನಿವತ್ತು ಆರೋಗ್ಯಕರವಾದ, ರುಚಿಕರವಾದ ಹಾಗೂ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗೋ ರೀತಿಯಲ್ಲಿ ಸಿಹಿ ಕುಂಬಳಕಾಯಿಂದ ಮಾಡುವಂಥ ಒಂದು ಸಿಹಿ ತಿನಿಸನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬನ್ನಿ ನೋಡೋಣ.
ನಾನಿಲ್ಲಿ ಸಿಹಿ ಕುಂಬಳಕಾಯಿನ ತುರಿದಿಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟು, ಬೆಲ್ಲ, ಏಲಕ್ಕಿ ಶುಂಠಿ ಪುಡಿ, ಅಕ್ಕಿ ಹಿಟ್ಟು, ಇದಿಷ್ಟು ಗಾರ್ಗೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳು. ಮೊದಲಿಗೆ ನಾನಿಲ್ಲಿ ಗೋಧಿ ಹಿಟ್ಟನ್ನು ಹುರ್ಕೋತಿದ್ದೀನಿ. ಸೊ ಗೋಧಿ ಹಿಟ್ಟನ್ನು ಹುರ್ಕೊಂಡ್ರೆ ಅದೊಂದು ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ ಅನ್ನೋ ರೀಸನ್ನಿಗೋಸ್ಕರ ನಾನು ಹುರ್ಕೋತಿದ್ದೀನಿ. ಸ್ವಲ್ಪ ಇದು ಸ್ಮೆಲ್ ಹೋಗುತ್ತಲ್ಲ, ಹಸಿ ವಾಸನೆ, ಅಷ್ಟು ಹುರ್ಕೋಬೇಕು. ನೆಕ್ಸ್ಟ್ ನಾನಿವಾಗ ಇದರೊಳಗೇ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಿದ್ದೀನಿ. ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಅದರ ಹಸಿ ವಾಸನೆ ನಮಗೆ ಗೊತ್ತಾಗುತ್ತೆ, ಅದು ಸ್ಮೆಲ್ನ ಹುರಿಬೇಕಾದ್ರೆ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಇದೊಂದು ಭಾಳ ಈಸಿಯಾದಂಥ ರೆಸಿಪಿ ಆಗಿದೆ, ಯಾರು ಬೇಕಾದರೂ ಮಾಡ್ಕೋಬೋದು. ನಾನು ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ನಾನು ಈಗ ಇದಕ್ಕೆ ನಾನು ತುರಿದಿಟ್ಕೊಂಡಿರುವಂಥ ಪರಂಗಿ ಹಣ್ಣನ್ನು ಹಾಕ್ತಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪಿಲ್ಲ ಅಂದರೆ ಯಾವ ಅಡುಗೆನೂ ಅಷ್ಟು ರುಚಿ ಸಿಗಲ್ಲ. ಸೊ ಹಾಗೆ ಉಪ್ಪಿಗಿಂತ ರುಚಿ ಇಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ನಾನಿವಾಗ ಬೆಲ್ಲನ ಕಾಸಿ ಪಾಕ ಮಾಡಿಟ್ಕೊಂಡಿದ್ದೆ. ಸೊ ಅದನ್ನು ಸೋಸ್ಕೊಂಡು ನಾನಿವಾಗ ಅದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ನಿಮಗೆ ಎಷ್ಟು ಸಿಹಿ ಬೇಕೋ ನೀವು ಅಷ್ಟನ್ನು ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ಏಲಕ್ಕಿ ಶುಂಠಿ ಪುಡಿ ಹಾಕಿ ಕಲಿಸ್ಬೇಕು ಚೆನ್ನಾಗಿ. ಅಂದರೆ ಹಿಟ್ಟು ಮತ್ತು ನಾವು ತುರಿದಿಟ್ಕೊಂಡಿರೋಂಥ ಪರಂಗಿ ಹಣ್ಣು ಕಾಯಿ, ಬೆಲ್ಲ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಹಾಗಾಗಿ ಅದನ್ನು ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಕಲಸಿಡಬೇಕು. ಕಲಸಿ ಒಂದು ಅರ್ಧ ಗಂಟೆ ನೆನೆ ಇಟ್ಟರೆ ಆಯಿತು. ನಾನಿಲ್ಲಿ ಕಲಿಸ್ತಿದ್ದೀನಿ. ನಾನಿಲ್ಲಿ ಬಾಣಲಿಗೆ ಎಣ್ಣೆ ಹಾಕೋತಿದ್ದೀನಿ. ಸೊ ನಾನು ಆದಷ್ಟು ಕಡಿಮೆ ಎಣ್ಣೆನೇ ಬಳಸ್ತೀನಿ, ಯಾಕಂದರೆ ಕರಿದಿರೋ ಎಣ್ಣೆನ ಮತ್ತೆ ರಿಯೂಸ್ ಮಾಡೋದು ಅಷ್ಟು ಒಳ್ಳೆಯದಲ್ಲ ಅನ್ನೋ ರೀಸನ್ನಿಗೋಸ್ಕರ ಎಷ್ಟು ಸಾಧ್ಯನೋ ಅಷ್ಟು ಎಣ್ಣೆನ ಕಡಿಮೆ ಹಾಕ್ಕೊಂಡು ಇದನ್ನು ಎಣ್ಣೆನ ಕಾಯೋದಕ್ಕೆ ಇಡ್ತಿದ್ದೀನಿ. ಸೊ ಇಲ್ಲಿ ಕಾಯುತ್ತೆ. ನಾವಿದು ಗಾರ್ಗೆನ ಯಾವ ಶೇಪಲ್ಲಿ ಬೇಕಾದರೂ ಹಾಕ್ಕೋಬೋದು. ನೀವು ಬೇಕಂದರೆ ತಟ್ಟಿ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಬೋಂಡ ಹಾಕೋ ರೀತಿಲಿ, ಬೋಂಡ ಬಜ್ಜಿ ಹಾಕೋ ರೀತಿಲಿ ಹಂಗೆ ತೆಗೆದು ಹಾಕ್ಬೋದು. ಸೊ ನಾನಿಲ್ಲಿ ಎರಡು ಥರನೂ ಮಾಡ್ತಿದ್ದೀನಿ. ಸ್ವಲ್ಪ ಒಂದಿಷ್ಟು ತಟ್ಟಿ ಮಾಡ್ತಿದ್ದೆ, ಅಂದರೆ ಒಂದಿಷ್ಟು ಬೋಂಡ ಥರ ಹಿಂಗೆ ತೆಗೆದು ತೆಗೆದು ಹಾಕಿ ಮಾಡ್ತಿದ್ದೆ. ಬೋಂಡ ಬಜ್ಜಿ ಮಾಡ್ತಾರಲ್ಲ, ಸೊ ಆ ಥರ ಯಾವ ಥರ ಮಾಡಿದರೂ ಆಗುತ್ತೆ. ಸೊ ನೋಡ್ತಿದ್ದೀರಾ, ನಾನಿಲ್ಲಿ ಫ್ರೈ ಹಾಕಿ ಮಾಡ್ತಿದ್ದೀನಿ. ಆದಷ್ಟು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಎಷ್ಟಾಗುತ್ತೋ ಅಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿದರೆ ತುಂಬ ಒಳ್ಳೆಯದು. ಎಸ್, ಇಲ್ಲಿ ಆಗಿದೆ ನೋಡಿ.
ನಾನು ಇದಕ್ಕೆ ಸ್ವಲ್ಪ ಗಸಗಸೆ ಹಾಕ್ತಿದ್ದೀನಿ. ಇದು ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತಿನ್ನಬೇಕಾದ್ರೆ ಅದು ಗಸಗಸೆ ಬಾಯಲ್ಲಿ ಸಿಕ್ತಿದ್ರೆ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ. ನಮಗಿವಾಗ ಸಾಂಪ್ರದಾಯಿಕ ಸಿಹಿ ತಿನಿಸು ಆಗಿರ್ತಕ್ಕಂಥ ಗಾರ್ಗೆ ರೆಡಿ ಆಯಿತು. ನೀವಿಲ್ಲಿ ನೋಡ್ತಿದ್ದೀರಾ, ಇವರು ನಮ್ಮ ಅಜ್ಜಿ, ಅಂದರೆ ನಮ್ಮ ಅಮ್ಮನ ಅಮ್ಮ. ಇವಾಗ ಇವ್ರಿಗೆ 98 ಇಯರ್ಸು, 98 ವರ್ಷ. ಸೊ ಇವರು ನೋಡಿದ್ರೇ ಖುಷಿ ಆಗುತ್ತೆ. ನಾವು ಈ ಏಜ್ವರೆಗೂ ಇರ್ತೀವೋ ಹೆಂಗೋ ಗೊತ್ತಿಲ್ಲ, ಅಂದರೂ ತುಂಬಾ ಆರೋಗ್ಯವಾಗಿದ್ದಾರೆ. BP ಇಲ್ಲ, ಶುಗರ್ ಇಲ್ಲ, ಕಾಲು ನೋವಿಲ್ಲ, ಕಣ್ಣು ಸ್ವಲ್ಪ ಕಾಣಲ್ಲ ಅನ್ನೋದನ್ನು ಬಿಟ್ಟರೆ ತುಂಬಾ ಹೆಲ್ತಿಯಾಗಿದ್ದಾರೆ. ಇವರು ಎಲ್ಲರೂ ಅವರ ಮರಿಮಕ್ಕಳು. ಅಜ್ಜಿದು ಇನ್ನೊಂದು ಸ್ಪೆಷಾಲಿಟಿ ಅಂದರೆ, ನಾವಿನ್ನು ಮಾತಾಡಿಸಿದ್ದಾಗ ನಮ್ಮ ವಾಯ್ಸಲ್ಲೇ ಕಂಡುಹಿಡಿತಾರೆ, ಇವ್ರು ಯಾರು ಇವ್ರು ಯಾರು ಅಂತೇಳಿ. ಹಾಗೇ ಅಷ್ಟೇ ನೆನಪಿನ ಶಕ್ತಿ ಕೂಡ ಇದೆ. ಸೊ ನಾವು ಅಜ್ಜಿನ ಮೀಟ್ ಮಾಡಿ ಇಲ್ಲಿಗೆ 8 to 9 months ಆಗ್ತಾ ಬರ್ತಿತ್ತು. ಅಲ್ಲಿ ಧನು, ಶ್ರೇಷ್ಠ, ಭವಿತನವ್ರನ್ನ ಮುಟ್ಟಿದ ತಕ್ಷಣ, ಅವ್ರ ವಾಯ್ಸ್ ಕೇಳಿದ ತಕ್ಷಣ ಇವರೇ ಅಂತೇಳಿ ಮಾತಾಡಿಸ್ತಾ ಇದ್ದರು. ನೀವಿಲ್ಲಿ ನೋಡ್ತಿದ್ದೀರಾ. ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.